ಎಚ್ಚರ ಎಚ್ಚರ ಎಚ್ಚರ! ನೀವು ಸ್ವಲ್ಪ ಯಾಮಾರಿದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಸೇರಿ ಹಲವಾರು ಕಡೆ ನಿಮ್ಮ ಪರ್ಸನಲ್ ಡೇಟಾ ಲೀಕ್ ಆಗೋದಂತೂ ಗ್ಯಾರಂಟಿ. ಹೌದು, ಈ ಸ್ಟೋರಿಯನ್ನ ಹೇಳೋದಿಕ್ಕಿಂತ ಮುಂಚೆ ಈ ವಿಡಿಯೋ ಒಂದನ್ನ ನೋಡಿಕೊಂಡು ಬನ್ನಿ, ಆನ್ಲೈನ್ ಜಾಲವು ಯಾವ ರೀತಿಯೆಲ್ಲ ಯಾಮಾರಿಸುತ್ತದೆ ಎಂದು.
ನಮಸ್ಕಾರ. ಈಗ ಸಮಾಜದಲ್ಲಿ ವಿಶೇಷವಾದಂಥ ಒಂದು ವಿಭಿನ್ನವಾಗಿ ದಂಧೆ ನಡೀತಾ ಇದೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಫೋನ್ ಮಾಡಿಬಿಟ್ಟು ಒಂದು ಒ ಟಿ ಪಿ ಹೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋರು. ಈಗ ಆ ದಂಧೆ ಒಂದು ಸ್ವಲ್ಪ ಪ್ರಮೋಷನ್ ಆಗಿದೆ. ಹೆಂಗೆ ಅಂತ ಹೇಳಿದ್ರೆ, ನೋಡಿ, ಈ ಥರದೊಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಈ ರಿಜಿಸ್ಟರ್ ಪೋಸ್ಟ್ ಒಳಗಡೆ ಏನಿದೆ ಅಂತ ನೋಡ್ದ ಅಂತ ಹೇಳಂದ್ರೆ, ಒಂದು ಈ ಥರ ಕೂಪನ್ ಇರುತ್ತೆ, ಇನ್ನೊಂದು ಈ ಥರದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ. ಈ ಕೂಪನನ್ನು ಸ್ಕ್ರಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನು ನೋಡೋದಕ್ಕೆ ಎಸ್ ಎಮ್ ಎಸ್ ಕೋಡ್ನ ಕಳಿಸ್ಬೇಕು. ಮತ್ತು ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅಪ್ಪಿತಪ್ಪಿ ಏನಾದ್ರು ಸ್ಕ್ಯಾನ್ ಮಾಡ್ದ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಷ್ಟೂ ದುಡ್ಡು ಕೂಡ ಏನು ದುಷ್ಟರಿದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಕೂಡ ಎಲ್ಲರಿಗೂ ಕೂಡ ತಿಳಿಸಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.
ಇದು ಸೈಬರ್ ಕ್ರೈಮ್ ಮಾಡುವವರು ಒಂದಲ್ಲ ಒಂದು ದಾರಿಯಲ್ಲಿ ಪ್ರಯತ್ನಿಸುತ್ತಲೇ ಇರುತ್ತಾರೆ. ಆದ್ರೆ ಇದೀಗ ಸೈಬರ್ ನ್ಯೂಸ್ ಇನ್ನೊಂದು ಆಘಾತಕಾರಿಯಾದ ನ್ಯೂಸ್ ಕೊಟ್ಟಿದೆ. ಅದೇನೆಂದ್ರೆ rock you two thousand twenty four text ಎಂಬ ಫೈಲ್ನಲ್ಲಿರುವ ಸುಮಾರು ಒಂಬೈನೂರ ತೊಂಬತ್ತೈದು ಕೋಟಿ ಪಾಸ್ವರ್ಡ್ಗಳು ಹ್ಯಾಕರ್ಸ್ಗಳು ಹ್ಯಾಕ್ ಮಾಡುವ ಮೂಲಕ ಸೋರಿಕೆಯಾಗಿದೆ. ಇದರಲ್ಲಿ ನಿಮ್ಮ ಪಾಸ್ವರ್ಡ್ ಕೂಡ ಇದ್ದೇ ಇರುತ್ತದೆ. ಹಾಗಾಗಿ ನೀವು ಆದಷ್ಟು ಬೇಗ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿರುವಂತಹ ಅಕೌಂಟ್ಗಳ ಪಾಸ್ವರ್ಡ್ಗಳನ್ನ ಈಗಲೇ ಚೇಂಜ್ ಮಾಡಿ ಹಾಗೂ ಮೊದಲಿನ ಪಾಸ್ವರ್ಡ್ಗಿಂತ ಸ್ಟ್ರಾಂಗ್ ಆಗಿರುವ ಪಾಸ್ವರ್ಡ್ ಅನ್ನ ಸೆಟ್ ಮಾಡಿಕೊಳ್ಳಿ. ಇಲ್ಲವೆಂದರೆ ಹ್ಯಾಕರ್ಸ್ಗಳು ನಿಮ್ಮ ಡೇಟಾವನ್ನ ಕದ್ದು ಲೀಕ್ ಮಾಡಬಹುದು ಅಥವಾ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇದೆ. ಈ ಪಾಸ್ವರ್ಡ್ಗಳು ಕೇವಲ ಭಾರತದ್ದು ಮಾತ್ರವಲ್ಲ, ಭಾರತ ಸೇರಿ ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ಪಾಸ್ವರ್ಡ್ ಲೀಕ್ ಆಗಿರುವುದು ಇದು ಆತಂಕಕಾರಿಯ ವಿಷಯವಾಗಿದೆ. ಅಷ್ಟೇ ಅಲ್ಲದೆ ಇದೀಗ ಸೈಬರ್ ಕ್ರೈಮ್ಗಳು ಹೆಚ್ಚಾಗಿ ನಡೆಯುತ್ತಿದೆ ಹಾಗೂ ಈ ಸೈಬರ್ ಕ್ರೈಮ್ ಮಾಡುವವರನ್ನ ಪತ್ತೆ ಹಚ್ಚುವುದು ಕೂಡ ಅಷ್ಟು ಸುಲಭದ ಮಾತಲ್ಲ. ಯಾವುದೇ ಕಾರಣಕ್ಕೂ ಅನಾಮಧೇಯ ವ್ಯಕ್ತಿಗಳಿಂದ ಬರುವ ಕರೆಗಳಿಗೆ ಒಟಿಪಿ ನೀಡಬೇಡಿ. ಸೈಬರ್ ಕ್ರೈಮ್ ಮಾಡುವವರು ನಿಮ್ಮ ಎಲ್ಲಾ ಡೀಟೇಲ್ಸ್ ಅನ್ನ ಮೊದಲೇ ತೆಗೆದು ನಿಮಗೆ ಕರೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಬ್ಯಾಂಕ್ ಹೆಸರು ಹೇಳಿಕೊಂಡು ಅಥವಾ ಪೋಸ್ಟ್ ಆಫೀಸ್ ಹೀಗೆ ಏನೋ ಒಂದು ಹೇಳಿಕೊಂಡು ಕರೆ ಮಾಡಿದರೆ ಕೂಡಲೇ ನೀವು ನಿಮ್ಮ ಬ್ಯಾಂಕ್ಗೆ ಕರೆ ಮಾಡಿ ವಿಚಾರ ತಿಳಿದುಕೊಳ್ಳಿ. ಆದಷ್ಟು ನಿಮ್ಮ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಅಥವಾ ಏನೇ ಆಗಿರಲಿ ಆ ಸ್ಥಳಗಳಿಗೆ ಹೋಗಿ ವ್ಯವಹರಿಸುವುದೇ ಉತ್ತಮ. ಕ್ರೆಡಿಟ್ ಕಾರ್ಡ್, ಎಟಿಎಂ ಕಾರ್ಡ್ಗಳ ಯಾವುದರ ವಿವರವನ್ನ ಕೂಡ ನೀಡಬಾರ್ದು. ಆರ್ ಬಿ ಐ ಆಗಲಿ ಸರ್ಕಾರಗಳು ಕೂಡ ಈ ಸೈಬರ್ ಕ್ರೈಮ್ಗಳ ಬಗ್ಗೆ ಜಾಹೀರಾತನ್ನ ಟಿವಿಯಲ್ಲಿ ನೀಡುತ್ತಾ ಇದ್ದಾರೆ.
ಆದ್ರೂ ಕೂಡ ಜನರು ಆ ಒಂದು ಕರೆಗೆ ಯಾಮಾರಿ ಲಕ್ಷಾಂತರ ರೂಪಾಯಿಗಳನ್ನ ಕಳೆದುಕೊಳ್ಳುತ್ತಾರೆ. ಪಾಸ್ವರ್ಡ್ಗಳು ಲೀಕ್ ಆಗಿರುವುದು ಇದೇನು ಹೊಸತಲ್ಲ. ಆದ್ರೆ ಜಗತ್ತಿನಾದ್ಯಂತ ಸುಮಾರು ಒಂಬೈನೂರ ತೊಂಬತ್ತೈದು ಕೋಟಿ ಪಾಸ್ವರ್ಡ್ಗಳ ಮಾಹಿತಿ ಸೋರಿಕೆಯಾದದ್ದು ಇದು ಇತಿಹಾಸದಲ್ಲೇ ಬೃಹತ್ ಪಾಸ್ವರ್ಡ್ ಲೀಕ್ ಎಂಬ ಕುಖ್ಯಾತಿಗೆ ಒಳಗಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿಯೂ rock you two thousand twenty one ಎಂಬ ಫೈಲ್ ಮೂಲಕ ಸುಮಾರು ಎಂಟುನೂರ ನಲವತ್ತು ಕೋಟಿ ಪಾಸ್ವರ್ಡ್ಗಳು ಸೋರಿಕೆಯಾಗಿತ್ತು. ಅದೇನೇ ಆದ್ರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಸ್ವಲ್ಪ ಯಾಮಾರಿದ್ರೂ ನಮ್ಮ ಅಕೌಂಟ್ನಲ್ಲಿರುವ ಬ್ಯಾಲೆನ್ಸ್ ಎಲ್ಲ ಝೀರೋ ಆಗುವ ಸಾಧ್ಯತೆ ಹೆಚ್ಚಿದೆ. ಆನ್ಲೈನ್ನಲ್ಲಿ ವ್ಯವಹರಿಸುವುದನ್ನ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಮಾಡೋದೇ ಉತ್ತಮ. ಮನೆಯ ಬಾಗಿಲಿಗೆ ಕೂಡ ಯಾವುದೇ ಪೋಸ್ಟ್ ಮೂಲಕ ಸ್ಕ್ರಾಚ್ ಕಾರ್ಡ್ ಆಗಿರಲಿ, ಏನನ್ನೇ ಕಳಿಸಿದರೂ ಕೂಡ ಅದನ್ನ ಸ್ಕ್ಯಾನ್ ಮಾಡಲು ಹೋಗಬೇಡಿ ಹಾಗೂ ವಂಚಕರಿಂದ ದೂರ ಇರಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ಆರ್ ಬಿ ಐ ಕೂಡ ಇದನ್ನೇ ಹೇಳುತ್ತೆ.
ಸುದ್ದಿ ನೈನ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.